ಹಾಂ,
ನಾ ಆರಾಮಾಗಿ ನನ್ನ ಕೈಕಾಲು ಕಸು ಕೊಡಂಗೆ ದೇವರು ತಕ್ಕ ಆಶೀರ್ವಾದ ಮಾಡಲಿ ನನ್ನ. ನಾ ದುಡ್ಕೊಂಡು ತಿನ್ನೋಂಗೆ ಮಾಡಲಿ, ಸಪೋರ್ಟ್ ಮಾಡಿರಿ ನನ್ನ.
ಎಲ್ಲಾರು ಫ್ರೆಂಡ್ಸ ನಮ್ಮ ಅಮ್ಮಾಗ ಆಶೀರ್ವಾದ ಮಾಡ್ರಿ, ಆರಾಮಾಗಿ ಕೈಕಾಲ್ನಾಗ ಕಸು ಕೊಟ್ಟು ಅದನ್ನ ದೇವ್ರು ದುಡ್ಕೊಂಡು ತಿನ್ನೋ ಅಷ್ಟರ ಕೈಕಾಲ್ನಾಗ ಕಸು ಕೊಡಲಿ ಅಂತಂದು ಆಶೀರ್ವಾದ ಮಾಡ್ರಿ ಫ್ರೆಂಡ್ಸ ಎಲ್ಲರೂ ಸೇರಿ ನಮ್ಮ ಅಮ್ಮಾಗ.
ಹ್ಞೂ
ಅದು
ನಾನು ಬಿಟ್ಟರೆ ನಾನು ಬೇರೆ ಯಾರಿಲ್ಲ ಅವರು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಆಮ್ಯಾಗ ಇನ್ನೊಂದು ಮಾತು ಹೇಳೋದಿತ್ತು ಫ್ರೆಂಡ್ಸ ಅಮ್ಮನ ಬಗ್ಗೆ. ಏನಪ್ಪ ಅಂದ್ರೆ ಅಮ್ಮಾಗ ಮೊನ್ನೆ ಆರಾಮ ಇರಲಿಲ್ಲ ರೀ, ಭಾಳ ಆರಾಮಿರಲಿಲ್ಲ. ಆದ್ರೆ ನಮ್ಮಮ್ಮ ನಮ್ಗೆ ಹೇಳೇ ಇಲ್ರಿ ಅದು ಆರಾಮಿರ್ಲಾರ್ದು. ನನಗೂ ನಮಗೂ ಏನು ಗೊತ್ತಾಗಿಲ್ಲ ರೀ. ಯಾಕಂದ್ರೆ ನಾನು ಇಡೀ ದಿನ ಫೋನ್ ಹಚ್ಚಿದ್ರೆ ಅವ್ರಿಗೆ ಏನು ಫೋನ ರಿಸೀವ್ ಮಾಡಿಲ್ರಪ್ಪ. ಆಮೇಲೆ ನಮ್ಮ ಅಕ್ಕ ಫೋನ್ ಮಾಡಿ ಸಂಜೆ ಮುಂದೆ ಹೇಳಿದ ಕೂಡಲೇ ಒಂದು ಮಾತು ಹೇಳಿದ್ರಿ ಫ್ರೆಂಡ್ಸ, ಭಾಳ ಶಾಕ್ ಆತ್ರಿ, ಒಂಥರ ಕಣ್ಣೀರ ಬಂದ್ಬಿಡ್ತ್ರಿ ನಮ್ಮ ಅಮ್ಮನ ಇದು ಕೇಳಿ ಸುದ್ದಿ ಕೇಳಿ. ಭಾಳ ಆರಾಮ ಇರ್ಲಾರ್ದಕ್ಕೆ ದವಾಖಾನಿಗೆ ತೋರ್ಸ್ಕೊಳಕಂತಂದು ಹೋಗಿದ್ರಂತ್ರಿ ಫ್ರೆಂಡ್ಸ. ಈಗ ತೋರಿಸ್ಕೊಳಕಂತಂದು ಹೋಗಿ ಅಲ್ಲೇ ಹಂಗೆ ಅವರು ಎಲ್ಲ ಚೆಕ್ ಮಾಡಿದ ಕೂಡಲೇ ಅದು ಕಿಡ್ನಿ ಏನೋ ಬಾವು ಬಂದಿದಾವಂತ್ರಿ, ಎರಡು ಕಿಡ್ನಿ. ಅದ್ರ ಸಂಬಂಧ ಕಾಲು ಬಾವು ಬರಾಕತ್ತಾವಂತ್ರಿ. ಅವ್ರ ಕಾಲು ಎತ್ತಿ ಇಡಾಕೂ ಆಗತ್ತಿದ್ದಿಲ್ಲಂತ್ರಿಪ್ಪ ಅಲ್ಲೇ ಊರಿಂದ ಹೋದಾಗ. ಅದ್ರ ಸಂಬಂಧ ಒಂದು ಸ್ವಲ್ಪ ತ್ರಾಸು ಬಾಡ್ಕೊಂಡು ಭಾಳ ಮಾಡಿಕೊಂಡು ದವಾಖಾನಿಗೆ ಹೋದಾಗ ಅಲ್ಲೆಲ್ಲ ಚೆಕಪ್ ಮಾಡ್ಸಿದಾಗ ಕಿಡ್ನಿ ಏನೋ ಬಾವು ಬಂದಿದಾವಂತ್ರಿ. ಸೊ ಅದಕ್ಕೆ ಪರಿಹಾರ ಏನೈತೋ ನಮಗೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ಅದನ್ನ ಮಾತಂತ್ರ ಕೇಳಿದ್ಮೇಲೆ ನಮ್ಗೆ ಭಾಳ ಶಾಕ್ ಆತ್ರಿ. ಸೊ ಆ ದೇವ್ರು ನೋಡ್ರಿ ಇಟ್ಟು ಚಲೋತ್ನಂಗೆ ಇಟ್ಕೊಂತ ಇಟ್ಕೊಂತ ಏನಾರ ಒಂದು ಬ್ಯಾನಿ ಹಾಕ್ಬಿಡ್ತಾನೆ ರೀ ಮೈಯಾಗ. ಆದ್ರೆ ದುಡಿಲಾರ್ದವ್ರ ಮನ್ಯಾಗನ ಇಂಥವು ಬ್ಯಾನಿ ಹಾಕ್ಬಿಡ್ತಾನೆ ರೀ. ಏನು ನೋಡ್ರಿ ಫ್ರೆಂಡ್ಸ, ನಮ್ಮ ಅಮ್ಮನ ಕೇಳನ್ ಬರ್ರಿ, ನಂಗಂತೂ ಭಾಳ ಬೇಸ್ರ ಆಗ್ಬಿಟ್ಟೈತ್ರಿ ಇದ್ರ ಬಗ್ಗೆ. ಸೊ ನಿನ್ನೆ ಸೂಟ ಮಾತಾಡ್ಬೇಕಂದ್ರೆ ರೀ, ನಿನ್ನೆ ರಾತ್ರಿ ಆಗಿ ಬಂದ್ರಿ ಅವರು. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಸುಮ್ಮದನ ಇದೈತಿ, ಮತ್ತು ಅವಳ ಮುಂದೆ ನಾವು ಬೇಸರ ಮಾಡ್ಕೊಂಡು ಕೂತ್ಕೊಂಡ್ರೆ ಆಕಿನೂ ಒಂದು ಸ್ವಲ್ಪ ಬೇಸರ ಮಾಡ್ಕೊಂಡು ಬಿಡ್ತಾಳೆ ಅನ್ನೋ ಸಂಕಟಕ್ಕೆ ನಾ ಏನು ಮಾತಾಡಲಿಲ್ಲ ರೀ ಫ್ರೆಂಡ್ಸ. ಈಗ ಆಡಾಕತ್ತಾಳ್ರಿ, ಅದ್ರ ಸಂಬಂಧ ಈ ಕಡೆ ಬಂದು ಮಾತಾಡಾಕು. ಯಾಕಂದ್ರೆ ನಮಗೆಲ್ಲ ಇದ್ದು ಇದ್ದಿದ್ದು ನೋವು ನೋವು ಎಲ್ಲ ನಿಮ್ಮ ಹತ್ರನ ಹೇಳ್ಕೊತೀವಿ ಫ್ರೆಂಡ್ಸ್. ಯಾಕಂದ್ರೆ ಮನ್ಸು ಒಂದು ಸ್ವಲ್ಪ ಹಗುರ ಆಗ್ಬೇಕಲ್ರಿ, ಎಲ್ಲ ನಿಮ್ಮ ಹತ್ರನ ನಾವು ಹೇಳ್ಕೊಳೋದ್ರಿ. ಏನಾದರೂ ತಪ್ಪು ಅನ್ಸಿದ್ರೆ ನಮ್ಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಬರ್ರಿ ಅಮ್ಮನ ಕಡೆ ಕೇಳ್ಕೊಳನ್ರಿ, ಏನೇನಾಯ್ತು ಏನು ಹೇಳ್ಯಾರ ಡಾಕ್ಟ್ರ್ ಅನ್ನೋದು. ಮೊನ್ನೆ ದವಾಖಾನೆ ಏನೇನು ಅಂದ್ರು ಬೇ ದವಾ ಇದು ಡಾಕ್ಟ್ರ್?
ಏನು ಅಂತಾರೆ ಭೀ ಅವ್ರಿಗೆ ಹೇಳಿದ್ದೆ ನಾನು, ಎಷ್ಟು ತೋರಿಸಿದೆ, ಇಷ್ಟು ತಿಂಗಳಾತು ನಾವು ತೋರ್ಸಕ್ಕೆ ಕುತ್ಕೊಂಡು, ನಾವು ಸಡ್ಲ ಬಿಟ್ಟಿಲ್ಲ, ಆದರೂ ನಮ್ಗೆ ಆರಾಮ ಅನ್ನಿಸ್ವಲ್ದು ಅಂತಂದು ಹೋಗಿ ಹೇಳಿದೆ.
ಹ್ಞೂ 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 ಹ್ಞೂ
ಇಲ್ಲ, ಅವರು ಸ್ವಲ್ಪ ಹೊತ್ತು ವೇಟ್ ಮಾಡು, ಚೀಟಿ ಮಾಡಿಸಿ ಮಾಡಿಸ್ಕೊಂಡ್ವಿ.
ಹ್ಞೂ
ಚೀಟಿ ಮಾಡಿಸ್ಕೊಂಡು ಆಮೇಲೆ ನೋಡಿದ್ರು ಅವರು, ಇಲ್ಲ ಹಿಂಗೆ ಹಿಂಗೆ ಆಗೈತಿ, ಒಂದಿಟ್ಟು ಬಾವು ಬಂದಾವು, ಆ ಬಾವು ಇರೋದ್ರಿಂದ ನಿಮ್ಗೆ ಕಾಲು ಬಾವು ಬರ್ತಾವೆ, ಕಾಲು ಕಿಡ್ನಿ ಒಟ್ಟು ಬಾವು ಬರೋದ್ರಿಂದ ಗುಳ್ಗೆ ಹಚ್ಚಿ ಉಪಯೋಗ ಮಾಡಿದ್ಕೆ ಹ್ಞೂ ಅಂದ್ರವರು.
ಹ್ಞೂ ಕಾ ಅಂದ್ರೆ ಕಿಡ್ನಿ ಕಿಡ್ನಿ ಬಾವು ಬರೋದ್ರಿಂದನ ಆಗ ಕಾಲು ಬಾವು ಬರೋದು. ನೀನು ಅದು ಇದು ಗುಳಿಗೆ ತೊಗೋಬ್ಯಾಡ, ಯಾಕಂದ್ರೆ ಆ ಗುಳಿಗೆ ಇನ್ಫೆಕ್ಷನ್ ಆತಂದ್ರೆ.
ಇಲ್ಲ, ನಾವು ಎಲ್ಲಿ ಆರಾಮ ಆಕತಿ ನಾವು ಅಲ್ಲಿ ತೋರಿಸ್ಕೊಂಡೆ ನಾನು. ನನಗೂ ನೋಡಿದ್ರೆ ಹಾಂ ಬಿಟ್ಕೊಟ್ಟು ಕುಂತ್ರೆ ನನಗೆ ದುಡ್ದು ಹಾಕೋರಿಲ್ಲ. ನಾವು ಆರಾಮಾಗಿ ನಾವು ದುಡ್ಕೊಂಡು ನಾವು ದುಡಿಬೇಕು ತಿನ್ಬೇಕು.
ಹೌದು ಬೇ, ಹಂಗೈತಿ ನಮ್ಮ ಬಾಳೆವನ ಹಂಗೈತಿ.
ಎತ್ತಾಗರ ನಾನು ಅದು ತೋರ್ಸ್ಕೋಬೇಕಂತಂದು ಹೋದೆ ನಾನು. ಅವರು ಹಿಂಗಂದ್ರು. ಅಂದಿಂದಾಗ ಬಾಟ್ಲಿ ಹೋಗಿ ಹಚ್ಚಿ
ಹೋಗ್ಲಿ ಬಿಡ, ಅಳಬೇಡ.
ಅದನ್ನು ಹೇಳಿದ್ರವ.
ಹ್ಞೂ ಬಾಟ್ಲಿ ಹಚ್ಚಿದ್ರ?
ಒಟ್ಟು ಬಾಟ್ಲಿ ಹಚ್ಚಿದ್ರು, ಇಂಜೆಕ್ಷನ್ ಮಾಡಿದರು, ಗುಳ್ಗೆ ಕೊಟ್ರ. ಒಂದು ಹತ್ತು ದಿನ ಬಿಟ್ಟು
ಬಾಟ್ಲಿ ಹಚ್ಚಿದ್ದನು ಹೇಳಿಲ್ರಿ ಫ್ರೆಂಡ್ಸ ನಮ್ಮ ಹತ್ರ.
ಏನು ಆಟ ಇಟ್ಕೊ ಮತ್ತು ಓಡಿ ಬರೋದು ಸರಿ ದಾರೆಲ್ಲ ಕರೆ ಕಸ್ಕೊಳಕ್ಕಾಗಲಿಲ್ಲ. ಏನು ಮತ್ತು ನಾವು ನಮ್ಮ ಜಡ್ಡು ನಾವು ಒಂದಿಟ್ಟು ಅಡ್ಡಾಡಿ ನಾವು ತೋರ್ಸ್ಕೋಬೇಕು.
ಎಂಥ ಕೆಲಸ ಮಾಡ್ಯಾರ ನೋಡ್ರಿ. ನಾವು ಹೆದರ್ತೇವೆ ಅಂತಂದು ಒಂದು ಮಾತು ಹೇಳಿಲ್ರಿ ನಮ್ಗೆ.
ಹ್ಞೂ
ಅದು ಸಂಜೆ ಮುಂದೆ ನಮ್ಮ ಅಕ್ಕ ಮ್ಯಾಲೆ ಮೇಲೆ ಮ್ಯಾಲಿನ ಮೇಲೆ ಫೋನ್ ಹಚ್ಚಾಕುಂತಿದ್ಲಾಗ ಅವಾಗ ಎತ್ತು ಎತ್ತಿ ಫೋನ್ ಹಿಂಗೆ ಅಂತಂದು ಹೇಳಾಳ್ರಿ. ಅವಾಗ ನಮ್ಮ ಅಕ್ಕ ನನ್ಗೆ ಹಚ್ಚಿ ಫೋನ್ ಹಿಂಗಂತ ಅಮ್ಮಾಗ ಅಂತ ನಾನು ಅವಾಗಿಂದ ಅವಾಗ ಫೋನ್ ಹಚ್ಚಿದ್ದೆ ರೀ, ರಿಸೀವ್ ಮಾಡಿಲ್ರಿ ಫೋನ. ಮತ್ತು ಎಷ್ಟೋ ದಿನ ಬಳಿಕ ಫೋನ್ ಹಚ್ಚಿ ಮಾತಾಡಿಂದಾಗ ಅವಾಗ ಹಿಂಗೆ ಹಿಂಗೆ ಆಗೈತಮ್ಮ ಅಂತಂದು ಅಳಾಕತ್ತು ಬಿಟ್ಟಾರ್ರಿ ಅವರು ಬೇಸ್ರ ಮಾಡ್ಕೊಂಡು. ಆರಾಮಾಕೈತೆ ಬಿಡು, ಏನು ಆ ದೇವ್ರ ಅದಾನ, ಎಲ್ಲ ನೋವು ಕೊಡೋಣ ಅವನ, ನೋವು ತೊಗೊಳೋಣ ಅವನ.
ನೋಡೋಣ, ಎಲ್ಲ ದೇವ್ರ ಮ್ಯಾಗ ಭಾರ ಹಾಕೇನೆ, ಇರಲಿ, ತೋರ್ಸ್ಕೊಂತಾನೆ ಇನ್ನೊಮ್ಮೆ ಬಿಟ್ಟು ಹ್ಞೂ ಇಲ್ಲ, ಅದು ಆಗೈತೆ ಆರಾಮ ತಾನೆ, ಆಗೈತೆ ಆರಾಮ ತಾನೆ.
ನೀ ಅದ್ರ ಬಗ್ಗೆನ ಚಿಂತೆ ಮಾಡ್ಕೊಂಡು ಕುಂದ್ರಾಕ್ ಹೋಗ್ಬೇಡ. ಹ್ಞೂ ಕಾಲಿಗ ಆರಾಮದಾವಲ್ಲ, ಬೆಳಿಗ್ಗೆ ಒಂದು ಸ್ವಲ್ಪ ಭಾಳ ಬಾವು ಬಂದಿದ್ವು.
ಕುಬ್ಬಿದಿ ಕೈ ಬಂದಾಲಿ ಕೈ ಓದವ ಏದವ ಹೋಗೋಲ್ಯಾ. ಹಾಂ ಜರಾ ನೈ ಮಾ ಒತ್ತ ಹಂಗಾತ್ಗ ನಾ ಮನುಷ್ಯಾಗ ಬ ಮರಕ್ಕೆ ಬರ್ದ ಮನ್ಷ್ಯಾಗ ಬರ್ದ ಮರಕ್ಕೆ ಬರ್ತೈತವ.
ಈಗ ಹೊಂಟಾರ್ರಿ ಅದ್ರಾಗ ಊರಿಗೆ. ಬಸ್ ಹೌದು ಹೌದ್ವಾ.
ಮತ್ತು ಅವು ಇರವ ಯಾರಿಗಾದ್ರೂ ಜಡ್ ಅಂದ್ರೆ ನಾವು ಒಂದಿಟ್ಟು ನಾವು ತಪ್ಪು ಕೆಲಸ ಮಾಡಿದ್ವಿ. ಒಂದು ಹಂತಲ್ಲೇ ನಾನು ಆವಾಗ ಫಸ್ಟಿಗೆ ತರಿಸ್ಲಿಲ್ಲ, ಕಾಲ ಕಟ್ಟಿಸ್ಕೊಂಬಂದ್ವಿ, ಅದು ಇದು ತೊಗೊಂಡ್ವಿ, ಹಿಂಗಂದು ನನ್ಗೆ ಹೊಡೆತು ಬಿತ್ತದು.
ಹ್ಞೂ ಹೌದಾ. ಹ್ಞೂ ಇದಕ್ಕೆ ಎರಡು ಮೂರು ಸಲ ಕಾಲು ಕಟ್ಟಿಸ್ಕೊಂಡ್ ಬಂದಾಳ್ರಿ ಅಮ್ಮ ಈ ಕಾಲಿಗೆ.
ಹ್ಞೂ
ಒಟ್ಟ ನೋವು ಕಮ್ಮಿ ಆಗಿಲ್ರಿ. ಅಲ್ಲಿ ಆಯುರ್ವೇದಿಕ್ ಎಲ್ಲ ಎಲ್ಲ ತೊಗೊಂಡ್ರಿ.
ಆರಾಮಿಲ್ದನ ನಾವಾದವು ಆತ್ವಾ, ಏನು ಮಾಡ್ಬೇಕು ಹಂಗಾಗ
ಮತ್ತೆ ಇಲ್ಲಿ ವಿದ್ಯಾನಗರದಾಗ ನಾವು ತೋರಿಸಿದ್ವಿ ರೀ, ಅಲ್ಲಿನೂ ಕಮ್ಮಿ ಆಗ್ಲಿಲ್ರಿ. ಸಡನ್ ಆಗಿ ಮೊನ್ನೆ ಸವಣೂರ್ದಾಗ ತೋರ್ಸಿಂದಾಗ ಅವಾಗ ಹಿಂಗೆ ಅಂತಂದು ಹೇಳಿದ್ರಂತ್ರಿ. ಹೆದ್ರು ಬಿಟ್ಟಾಳ್ರಿ ಅಮ್ಮ. ಎಲ್ಲ ಧೈರ್ಯ ಕೊ ತಗೋಬೇಕ್ರಿ, ಯಾಕಂದ್ರೆ ಅದನ್ನ ಮತ್ತು ನಾವು ತಲ್ಯಾಗ ಇಟ್ಕೊಂಡು ಜೀವನ ಮಾಡ್ಕೊಂತ ಹೋದ್ರೆ ನಾವು ಕುಕ್ಕೆಂತ ಹೋಗಿ ಹೋಗ್ಬಿಡ್ತೇವೆ.
ನೋಡೋಣ, ಆದಷ್ಟು ಪ್ರಯತ್ನ ಮಾಡ್ತೇನೆ, ತೋರ್ಸ್ಕೊಂತಾನೆ, ಸಾಲಾಗಲಿ ಮೂಲಾಗಲಿ ತೋರ್ಸ್ಕೊಂಡು ಆರಾಮಾಗಿ ದುಡ್ಕೊಂಡು ತಿಂತೇನೆ. ನನ್ನ ಕೈಯಾಗ ಕೈಕಾಲ ಕಸು ಇರೋ ಮಟ ನೋಡೋಣ, ದೇವ್ರು ಎಲ್ಲಿ ಮಠ ಕಟ್ಟಿರ್ತಾನ ಅಲ್ಲಿ ಮಠ ಹಾಸು ಹೊಯ್ಕಂತನ ಹೋಗ್ತೈತಿ ನೋಡಿ.
ಮತ್ತೆ ಯಾವಾಗ ಬಾ ಅಂದಾರ ಬಿ ಅವರು ದವಾಖಾನಿ?
ಇನ್ನೂ ಒಂದು ಹತ್ತು ದಿನ ಬಿಟ್ಟು ಬಾ ಅಂದಾರ ಬೇ.
ಮತ್ತೆ ಅವಾಗ ಹೇಳ, ನಾನು ಬರ್ತೀನಿ ಇಲ್ಲಿಂದ.
ಅವಾಗ ಹ್ಞೂ ಬರುವಂತಿ ಹೋಗಿ ತೋರ್ಸ್ಕೊಂಬರ್ತೇನೆ ಎಲ್ಲರೂ ನಿಮ್ಗತೆ.
ಹ್ಞೂ ನೀವು ಒಬ್ಬಳ ಹೋಗಕ್ಕೆ ಹೋಗ್ಬೇಡ, ಅಲ್ಲಿ ಮತ್ತೆ ಚಕ್ರ ಗಿಕ್ರ ಬಂದು ಬಿದ್ರೆ ಯಾರು ನೋಡ್ರು?
ಇಲ್ಲವ, ಏನಿಲ್ಲ, ಎಲ್ಲ ನಿಮ್ಮ ಆಶೀರ್ವಾದನ ತಾಯಿ ತಂದೆ ಅತ್ತೆ ತಂದೆಯರು ಬಂಧು ಬಳಗ ಎಲ್ಲರೂ ನಿಮ್ಮ ದೇವ್ರ ನಿಮ್ಗೆ ಆಶೀರ್ವಾದ ಮಾಡಿರುವ.
ಹ್ಞೂ ಹ್ಞೂ ಎಲ್ಲ ನಮ್ಮ ಯೂಟ್ಯೂಬ್ ಫ್ಯಾಮಿಲಿನ. ಹಾಂ,
ನಾ ಆರಾಮಾಗಿ ನನ್ನ ಕೈಕಾಲ ಕಸು ಕೊಡಂಗೆ ದೇವರು ತಗ್ರ ಆಶೀರ್ವಾದ ಮಾಡಲಿ, ನನ್ನ ನಾ ದುಡ್ಕೊಂಡು ತಿನ್ನಂಗೆ ಮಾಡಲಿ, ಸಪೋರ್ಟ್ ಮಾಡಿರಿ ನನ್ನ.
ಎಲ್ಲಾರು ಫ್ರೆಂಡ್ಸ ನಮ್ಮ ಅಮ್ಮಾಗ ಆಶೀರ್ವಾದ ಮಾಡ್ರಿ, ಆರಾಮಾಗಿ ಕೈಕಾಲ್ನಾಗ ಕಸು ಕೊಟ್ಟು ಅದನ್ನ ದೇವ್ರು ದುಡ್ಕೊಂಡು ತಿನ್ನೋ ಅಷ್ಟರ ಕೈಕಾಲ್ನಾಗ ಕಸು ಕೊಡಲಿ ಅಂತಂದು ಆಶೀರ್ವಾದ ಮಾಡ್ರಿ ಫ್ರೆಂಡ್ಸ ಎಲ್ಲರೂ ಸೇರಿ ನಮ್ಮ ಅಮ್ಮಾಗ.
ಹ್ಞೂ
ಅದು
ನಾನು ಬಿಟ್ಟರೆ ನಾನು ಬೇರೆ ಯಾರಿಲ್ಲ.
ಹೋಗ್ಲಿ ಬಿಡಮ್ಮ, ಯಾಕೆ ಹೇಳ್ತಾರ್ರಿ ಅಮ್ಮ. ಅಮ್ಮ ನೋಡಿದ್ರೆ ನಮ್ಗೆ ಒಂಥರ ಬೇಜಾರು ಅನ್ನಿಸ್ತೈತ್ರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ್ ಎಲ್ಲಾರು ನಮ್ಮ ಅಮ್ಮಾಗ ಆಶೀರ್ವಾದ ಮಾಡ್ರಿ, ಆರಾಮಾಗ್ಲಿ ಅಂತಂದು ಜಲ್ದಿ. ಯಾಕಂದ್ರೆ ಇಡೀ ಬ್ಯಾರಿ ಕಾಲ ಅವ್ರು ಬರೇ ಈ ನೋವು ಕಾಲು ನೋವಿನಾಗ ಬಂದ್ಬಿಟ್ಟಾರ್ರಿ. ಆ ನೋವಿನ ಸಂಬಂಧ ಅವ್ರಿಗೆ ಏನು ದುಡಿದು ತಿನ್ಲಾರ್ದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಮನ್ಯಾಗನ ಅದಾರ್ರಿ ಅವರು. ಅದ್ರ ಸಂಬಂಧ ಬಾ ಅಂತಂದು ಕರೆದಿದ್ದೆ ರೀ ಇವತ್ತು, ನಿನ್ನೆ ಹೇಳಿದ್ದೆ ರೀ. ಬ ಬರಂಗಿಲ್ಲ ಅಂದಿದ್ರಿ ಆ ಕಾಲು ನೋವು ಸಂಬಂಧ. ಮತ್ತು ಅದ್ರಾಗ ಕುಂಟ್ಕೊಂತ ಕುಂಟ್ಕೊಂತ ಬಂದಾರ್ರಿ ಫ್ರೆಂಡ್ಸ. ಆರಾಮಾಗ್ತಿ ಬಿಡವೆ, ಏನು ಅಳಾಕ್ ಹೋಗ್ಬೇಡ ಅಮ್ಮ.
ಇಲ್ಲಿವ ನಿಮ್ಮ ಆಶೀರ್ವಾದದಿಂದ ಎಲ್ಲಾರಿಂದಿಂದನೂ ನನಗೆ ಎತ್ತಾಗರ ಆರಾಮಾದ್ರೆ ಸಾಕು.
ಹ್ಞೂ
ನಾನು ನಾನು ದುಡ್ಕೊಂಡು ತಿನ್ನಾಕ ಕೈ ಕಾಲ ಕಸು ಕೊಟ್ರೆ ಸಾಕು ದೇವ್ರ.
ಹ್ಞೂ ಏನು ಧೈರ್ಯ ಕಳ್ಕೊಬೇಡ, ಅದೇನ ಆಗೇತಿ ಹಂಗೆ ಬಾವು ಬಂದಾವ ಅಂದ್ರ
ಆ ದೇವ್ರಿಗೆ ನಾನು ಹಿಂಗೆ ಹೇಳ್ತೇನೆ ಅಂತ ಏನು ತಪ್ಪು ತಿಳ್ಕೊಬೇಡಿ. ಯಾರಿಗಾದ್ರೂ ನೋವು ಬರೋ ಉಂಟದು, ಆದರೂ ನನಗೆ ತಡ್ಕೊಳಕ್ಕಾಗಲಿಲ್ಲ, ಹೇಳಕ್ಕೆ ಕುಂತೇನೆ ನಾನು ನಿಮ್ಗೆ. ಸಪೋರ್ಟ್ ಮಾಡಿರಿವ ನಮ್ಗೆ, ಎತ್ತಾಗರ ಆಶೀರ್ವಾದ ಮಾಡಿರಿ, ಪುಣ್ಯ ಬರ್ತೈತೆ ನಿಮ್ಗೆ.
ಆರಾಮಾಗ್ತಿ ಬಿಡು. ಏನ ಅದನ್ನ ಬಾವು ಐತಂತಂದು ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಯಾಕಂದ್ರೆ ಆರಾಮ ಆಗ್ತೈತದ. ಅದಕ್ಕೆ ಏನಾರ ಸ ಇದು ಇರ್ತೈತಿ, ಮತ್ತು ಔಷಧಿ ಏನಾರ ಇಂಜೆಕ್ಷನ್ ಸೆಲ ಸೆಲೈನ್ ಬಾಟ್ಲಿ ಹಚ್ಚಿದ್ರಿ ಫ್ರೆಂಡ್ಸ. ಈಗ ಹತ್ತು ದಿನಕ್ಕೆ ಬಾ ಅಂತಂದು ಹೇಳ್ಯಾರಂತೆ.
ಹ್ಞೂ
ಅದ ಹತ್ತು ದಿನ ಆದಮೇಲೆ ಅದ ಹೋಗ್ತೀನಿ ಅನ್ನಾಕತ್ತಾರ್ರಿ. ಅವಾಗ ಅದ ಹೇಳು, ನಾನು ಬರ್ತೇನೆ ಅಂತಂದು ಹೇಳೇನ್ರಿ ಫ್ರೆಂಡ್ಸ. ನೋಡೋಣ್ರಿ, ಅಲ್ಲಿ ತನಕ ಒಂದು ಸ್ವಲ್ಪ ಕಾಯೋಣ್ರಿ. ಈಗ ಅಮ್ಮ ಹೊಂಟಾರ್ರಿ, ಕಳಿಸ್ಕೊಡೋಣ್ರಿ. ನೋಡ್ರಿ ಚೀಲಾನು ರೆಡಿ ಆಗೈತ್ರಿ, ಇಲ್ಲೇ ತೊಗೊಂಡ್ ಬಂದು ಕೊಡ್ತಾರ. ಮತ್ತು ಹೋಗ್ತೀಯಲ್ಲೇ?
ಹೋಗ್ತೇನವ್ವ, ಹೋಗಿ ಬರ್ತೇನೆ.
ಹೋಗ್ತೀನಿ ಅನ್ನಾಕತ್ತಾರ್ರಿ. ಬ್ಯಾಡ ಅಂತಂದು ಅಂದ್ರೂ ಕೇಳಾಕತ್ತಿಲ್ರಿ, ಹೋಗ್ತೇನೆ ಮತ್ತು ಅಲ್ಲಿನೂ ಸಂಘ ಅವು ಸಂಘ ಅದಾವಲ್ರಿ ಫ್ರೆಂಡ್ಸ, ಸಂಘ ಅವು ಜನ್ಮಕ್ಕೆ ಮೂಲ ನೋಡ್ರಿ ಅವು.
ದೇವ್ರು ಎತ್ತಾಗರ ಯಾರು ತುಂಬಪ್ಪ? ಒಬ್ಬಾಕೆ ದುಡಿಯೋದು, ದುಡಿಯೋಕಿನ ಮನೆ ಹಿಡ್ದು ಕುಂತ್ರೆ ತುಂಬೋದು ಎಲ್ಲಿ ತುಂಬಲಿ? ಜನ ಸುಮ್ಮನೆ ಇರಂಗಿಲ್ಲ. ನಮ್ಮ ಕಷ್ಟ ನೋಡಿ ಕೊಟ್ಟಿರಂಗಿಲ್ಲ ಅವರು ಸಂಘನ್ಯರು. ಅವ್ರದ್ದು ತಪ್ಪು. ನಾವು ತುಂಬಬೇಕು ಹೆಂಗಾರ ಮಾಡಿ. ನಾವು ದುಡ್ಯಾಕೆ ಹೋಗ್ಲಿಲ್ಲ ಅಂದ್ರೂ ತುಂಬಬೇಕು, ದುಡಿದ್ರು ತುಂಬಬೇಕು ಅವ್ರಿಗೆ.
ಹೌದ್ವಾ.
ಕೊಟ್ಟಿರ್ತಾರೆ ಅವರು ನಮ್ಗೆ. ನಾವೆಲ್ಲರ ಇಟ್ಕೊಂಡು.
ಫ್ರೆಂಡ್ಸ್, ಅಮ್ಮ ಹೋಗ್ತಾ ಇದ್ದಾರ್ರಿ. ಹಲ್ಲು ಮಾ ನೋಡ್ರಿ ಫ್ರೆಂಡ್ಸ್, ಹೋಗ್ತಾ ಇದ್ದಾರಮ್ಮ.